ಗ್ರಾಮ ಅಂದ್ರೆ ಏನು, ವಚನ ಸಾಹಿತ್ಯದ ಬಗ್ಗೆ ನಮಗೆಷ್ಟು ಗೊತ್ತು ಅನ್ನೋದ್ರ ಬಗ್ಗೆ ಒಂದು ಚಿಂತನ ಮಂಥನ ಕಾರ್ಯಕ್ರಮ ಇನ್ನೇನೋ ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭವಾಗಲಿದೆ. ದಯಮಾಡಿ ಎಲ್ಲರೂ ಕೂಡ ಹೊರಗಡೆ ಇರುವಂತಹ ಎಲ್ಲ ನಮ್ಮ ಬಂಧುಗಳು ಬಂದು ಈ ಒಳಗಡೆ ತಮ್ಮ ಆಸನವನ್ನ ಸ್ವೀಕರಿಸಬೇಕು ಅಂತ ಈ ಮೂಲಕ ಮನವಿ ಮಾಡಿಕೊಳ್ತಾ ಇದ್ದೇನೆ. ಶರಣು ಶರಣಾರ್ಥಿಗಳು.
ಚೇರ್ ಎತ್ಕೊಂಡ್ರೆ ಅಲ್ಲಿ ಕೂರ್ಬೇಕು. ಅಲ್ಲಿ ಮಧ್ಯದಲ್ಲಿ ಆ ಮಧ್ಯದಲ್ಲಿ ಖಾಲಿ ಚೇರ್ ಎತ್ಕೊಂಡ್ರೆ ಅಲ್ಲಿ ಮಧ್ಯದಲ್ಲಿ ಖಾಲಿ ಚೇರ್ ಎತ್ಕೊ ಹಿಂಗ ಎತ್ಕೊ ಖಾಲಿ ಚೇರ್ ಬಿಡು. ಎತ್ಕೊಡವ ಹಿಂಗ ಅಲ್ಲಿ ಹಿಂದೆ
ಬನ್ನಿ ಅಂತ ಆಚಾರ್ಯ ಬನ್ನಿ ಅಂತ.
ಬರ್ತಾವ್ರ ಒಬ್ಬೊಬ್ಬರ ಒಬ್ಬೊಬ್ಬರ ಎಲ್ಲಿದಾವ
ವಿರೂಪಾಕ್ಷ ವಿರೂಪಾಕ್ಷ
ಅವ್ನು ನಾಗರಾಜನ್ ಫೋನ್ ಮಾಡಿ ವಿರೂಪಾಕ್ಷ ನಾಲ್ಕು ಮಾಡಿ ತಿಳಿಸಿ.
ಹೇಳಿ ಮಾಡಿದಕ್ಕೆ ಅವ್ರಿಗೆ.
ಅಣ್ಣ ಸಂಬರಣ ಸಂಬರಣ.
ಸ್ಟಾರ್ಟ್ ಮಾಡಿ ಈಗ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. Sharanu Vishwavachana foundation Mysuru ಮತ್ತು ಜಾಗತಿಕ ಲಿಂಗಾಯತ ಮಹಾಸಭಾ ಚಾಮರಾಜನಗರ ಇವರ ಒಂದು ವಚನ ಸಾಹಿತ್ಯ ಸಂಶೋಧಕರಾದಂತಹ ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರ ಸ್ಮರಣಾರ್ಥ ಶ್ರೀ ದಯಾನಂದ್ ಬೇಶಿ ಬಿನ್ ಎನ್ ಶಿವಪ್ರಸಾದ್ ದತ್ತಿ ಅಂಗವಾಗಿ ನಡೆಯುತ್ತಿರುವಂತಹ ವಚನ ಗ್ರಾಮ ಕಾರ್ಯಕ್ರಮ ಕಾರ್ಯಕ್ರಮದ ಸರಣಿಯ ಮಾಲಿಕೆ ಇಪ್ಪತ್ತೆಂಟು. ಈ ಒಂದು ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದ ಮೊದಲಾಗಿ ಪ್ರಾರ್ಥನೆ ಮುಖಾಂತರ ಎಲ್ಲರನ್ನು ಪ್ರಾರ್ಥಿಸುವಂತಹ ಒಂದು ಅವಕಾಶವನ್ನು ನೀಡುವ ನೀಡುತ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಪ್ರಾರ್ಥನೆಯನ್ನು ಮಾಡ್ತಾ ಇರುವಂತವರು ಕುಮಾರಿ ನಂದಿತಾರವರು ಈ ಒಂದು ಪ್ರಾರ್ಥನೆಯನ್ನ ಮಾಡಿಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ.
ನಾದಪ್ರಿಯ ಶಿವನೆಂಬರು, ನಾದಪ್ರಿಯ ಶಿವನಲ್ಲವಯ್ಯ, ವೇದಪ್ರಿಯ ಶಿವನೆಂಬರು, ವೇದಪ್ರಿಯ ಶಿವನಲ್ಲವಯ್ಯ. ನಾದವ ನುಡಿಸಿದ ರಾವಣಂಗೆ ಅರೆ ಆಯುಷ್ಯವಾಯಿತು, ವೇದವನೋದಿದ ಬ್ರಹ್ಮನ ಶಿರವೂ ಹೋಯಿತು. ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ ಕೂಡಲ ಸಂಗಮ ದೇವಾ. ಆ ಆ ಜಗಜ್ಯೋತಿ ಶ್ರೀ ಬಸ್ ಬಸವಣ್ಣ. ಧನ್ಯವಾದಗಳು.
ಕಾರ್ಯಕ್ರಮಕ್ಕೆ ಪ್ರಾರ್ಥನೆ ಮುಖಾಂತರ ಒಂದು ಪ್ರಾರ್ಥನೆಯನ್ನು ಕೂಡಿದಂತಹ ನಂದಿತಾರವರಿಗೆ ಧನ್ಯವಾದಗಳು. ಹಾಗೆ ವಚನ ಗಾಯನವನ್ನು ಕುಮಾರಿ ಮನ್ವಿತಾ ಮತ್ತು ಪೂರ್ವಿಕಾರವರು ನಡೆಸಿಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ.
ತಂದೆ ನೀ ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ ಕೂಡಲ ಸಂಗಮ ದೇವ, ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ ಕೂ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು, ಹಾಲಲ್ಲದ್ದು ನೀರಲ್ಲದ್ದು. ಬಸವಣ್ಣ.
ವಚನ ಗಾಯನವನ್ನು ನಡೆಸಿಕೊಟ್ಟಂತಹ ಕುಮಾರಿ ಮನ್ವಿತಾ ಮತ್ತು ಪೂರ್ವಿಕರವರಿಗೆ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುವಂತಹ ಮುಂಚೆ ನಮ್ಮ ಊರಿನ ಗ್ರಾಮದ ಗೌಡಿಕೆ ಜಗದೀಶ್ ಮತ್ತು ನಾಗೇಂದ್ರ ಹಾಗೂ ಸಂಪತ್ರವರು ವೇದಿಕೆಯ ಒಂದು ಉಪಸ್ಥಿತರಾಗಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ಇಪ್ಪತ್ತೆಂಟರ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇರೋರು ಶ್ರೀಮತಿ ರೂಪಾ ಕುಮಾರಸ್ವಾಮಿ, ಸಂಸ್ಥಾಪಕರು, ಶರಣು ವಿಶ್ವವಚನ ಫೌಂಡೇಶನ್ ಇವರ ವತಿಯಿಂದ ಸ್ವಾಗತವನ್ನ ಕೋರ್ತಾ ಇದ್ದಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದಡೆ ಲಿಂಗ ಮೆಚ್ಚಿ ಹೌದೌದೆನ್ನಬೇಕು, ನುಡಿಯೊಳಗಾಗಿ ನಡೆಯದಿದ್ದಡೆ ಕೂಡಲ ಸಂಗಮ ದೇವ ನೆಂತೊಲಿವನಯ್ಯ. ವಿಶ್ವಗುರು ಬಸವಣ್ಣನವರ ವಚನವನ್ನ ಸ್ಮರಿಸುತ್ತಾ ಇಂದು ಶರಣು ವಿಶ್ವವಚನ ಫೌಂಡೇಶನ್ ಮೈಸೂರು ವತಿಯಿಂದ ವಚನ ಗ್ರಾಮ ಕಾರ್ಯಕ್ರಮವನ್ನ ಹಾಗೂ ಸಹಯೋಗದೊಂದಿಗೆ ನಮ್ಮ ಜಾಗತಿಕ ಲಿಂಗಾಯತ ಮಹಾಸಭಾದವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಹಯೋಗವನ್ನು ಕೊಟ್ಟಿದ್ದಾರೆ. ವಚನ ಸಾಹಿತ್ಯ ಸಂಶೋಧಕ ಡಾಕ್ಟರ್ ಎಂ ಎಂ ಕಲಬುರ್ಗಿ ಇವರ ಸ್ಮರಣಾರ್ಥ ಶ್ರೀ ದಯಾನಂದ್ ಬಸವಶಿವಪ್ರಸಾದ್ ಬಿನ್ ಎನ್ ಶಿವಪ್ರಸಾದ್ ರವರ ದತ್ತಿ ಅಂಗವಾಗಿ ಮೂಡಲಪುರ ಚಾಮರಾಜನಗರ ತಾಲೂಕು ಮತ್ತು ಜಿಲ್ಲೆ ಈ ಒಂದು ಗ್ರಾಮದಲ್ಲಿ ವಚನ ಗ್ರಾಮ ಕಾರ್ಯಕ್ರಮವನ್ನ ಇಪ್ಪತ್ನಾಲ್ಕನೇ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸುತ್ತಿರುವಂತಹ ಶ್ರೀಯುತ ಎನ್ ಶಿವಪ್ರಸಾದ್, ಕೋಶಾಧ್ಯಕ್ಷರು, ಜಾಗತಿಕ ಲಿಂಗಾಯತ ಮಹಾಸಭಾ ಚಾಮರಾಜನಗರ ಜಿಲ್ಲಾ ಘಟಕ, ಇವರಿಗೆ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ಹೃದಯಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರುವಂತಹ ಶ್ರೀಯುತ ವಚನ ಕುಮಾರಸ್ವಾಮಿರವರು, ಸಂಸ್ಥಾಪಕರು, ಶರಣು ವಿಶ್ವವಚನ ಫೌಂಡೇಶನ್, ಇವರಿಗೂ ಕೂಡ ಮನಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ. ಈ ದಿನ ಈ ಕಾರ್ಯಕ್ರಮದ ದತ್ತಿ ದಾಸೋಹಿಗಳು ಆಗಿರುವಂತಹ ಶ್ರೀಯುತ ದಯಾನಂದರವರಿಗೂ ಕೂಡ ನಾನು ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳನ್ನ ಕೋರುತ್ತಿದ್ದೇನೆ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಭಾಗವಹಿಸಿರುವಂತಹ ಶ್ರೀಯುತ ಆರ್ ವಿರೂಪಾಕ್ಷರವರು, ಹಿರಿಯ ಉಪಾಧ್ಯಕ್ಷರು, ಜಾಗತಿಕ ಲಿಂಗಾಯತ ಮಹಾಸಭಾ ಚಾಮರಾಜನಗರ ಜಿಲ್ಲೆ, ಇವರಿಗೆ ಹೃದಯಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ. ಶ್ರೀಯುತ ವಿ ಲಿಂಗಣ್ಣರವರು, ಕೇಂದ್ರೀಯ ಸಂಚಾಲಕರು, ಶರಣು ವಿಶ್ವವಚನ ಫೌಂಡೇಶನ್, ಇವರಿಗೆ ಗೌರವಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ. ಶ್ರೀಯುತ ಶಿವಪುರ ಉಮಾಪತಿ, ಉಪಾಧ್ಯಕ್ಷರು, ಮೈಸೂರು ಜಿಲ್ಲಾ ಶರಣು ವಿಶ್ವವಚನ ಫೌಂಡೇಶನ್, ಇವರಿಗೆ ಹೃದಯಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ. ಶ್ರೀಯುತ ಬ್ರಹ್ಮಕುಮಾರ್ ಆರಾಧ್ಯ, ಪತ್ರಕರ್ತರು, ಚಾಮರಾಜನಗರ ಜಿಲ್ಲೆ, ಇವರಿಗೆ ಗೌರವಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಾಗಿರುವಂತಹ ಶ್ರೀಯುತ ಗೌಡಿಗೆ ಎಂ ಜಗದೀಶ್ ಮೂಡಲಪುರ ಇವರಿಗೆ ಗೌರವಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ. ಶ್ರೀಯುತ ಗೌಡಿಗೆ ಎಂಪಿ ನಾಗೇಂದ್ರ ಮೂಡಲಪುರ ಇವರಿಗೆ ಮನಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ.
ಶ್ರೀಯುತ ಗೋಡಿಗೆ ಸಂಪತ್ ಮೂಡಲಪುರ ಇವರಿಗೆ ಭಕ್ತಿಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ. ಈ ಕಾರ್ಯಕ್ರಮವನ್ನ ನಿರೂಪಣೆ ಮಾಡುತ್ತಿರುವಂತಹ ರಕ್ಷಿತ್ ರವರಿಗೂ ಕೂಡ ಸ್ವಾಗತವನ್ನ ಕೋರುತ್ತಾ, ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಬೇಕಾದರೆ ಮೂಡಲಪುರ ಗ್ರಾಮದ ಎಲ್ಲ ಗ್ರಾಮಸ್ಥರಿಗೂ ಮತ್ತೊಮ್ಮೆ ಮಗದೊಮ್ಮೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಈ ದಿನ ವಚನ ಗ್ರಾಮ ಕಾರ್ಯಕ್ರಮ ಮಾಡಬೇಕಾದ್ರೆ ಪ್ರತಿಯೊಂದು ಮನೆಗೂ ಕೂಡ ನಾವು ಪುಸ್ತಕಗಳನ್ನ ಕೊಡಬೇಕಾದಾಗ ಪ್ರತಿಯೊಂದು ಮನೆಗೂ ಪುಸ್ತಕಗಳನ್ನ ಕೊಡಬೇಕಾದಾಗ ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳು ನಮ್ಮ ಜೊತೆ ಕೈ ಜೋಡಿಸಿದ್ರು. ಈ ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದು ಕೂಡ ಅವರು, ಅವರಿಗೂ ಕೂಡ ನಾನು ಹೃದಯಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ. ಕಾರ್ಯಕ್ರಮದಲ್ಲಿ ಮಹದೇವಪ್ಪನವರು ಕೂಡ ಉಪಸ್ಥಿತರಿದ್ದಾರೆ, ಅವರಿಗೂ ಕೂಡ ನಾನು ಮನಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ. ಇನ್ನು ಯಾರ್ದಾದ್ರೂ ಹೆಸರು ಬಿಟ್ಟಿದ್ರೆ ಕ್ಷಮಿಸಿ. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಈ ಸುಂದರ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಬಂಧುಗಳೇ, ಇವತ್ತು ನಾವು ನಿಮ್ಮ ಗ್ರಾಮವನ್ನ ಅಂದ್ರೆ ಮೂಡಲಪುರ ಗ್ರಾಮ ಚಾಮರಾಜನಗರ ಜಿಲ್ಲೆ ಮತ್ತು ತಾಲೂಕಿಗೆ ಸೇರಿದೆ. ಈ ಒಂದು ಗ್ರಾಮವನ್ನ ವಚನ ಗ್ರಾಮ ಅಂತ ಘೋಷಣೆ ಮಾಡ್ತಿದೀವಿ. ಯಾಕೆ ವಚನ ಗ್ರಾಮ ಅಂತ ಘೋಷಣೆ ಮಾಡ್ತಿದೀವಿ? ನಮ್ಮ ಧರ್ಮದ ಮೂಲ ಏನು ಅಂದ್ರೆ ನಮಗೆ ವಚನ. ವಚನವನ್ನ ಕಲಿತ್ರೆ ಮಾತ್ರ ನಾವೆಲ್ಲರೂ ಏನಂತ ಹೇಳ್ಬೋದು? ನಾವೆಲ್ಲರೂ ಲಿಂಗಾಯತರು. ವಚನವನ್ನ ಕಲಿಯೋದು ಮಾತ್ರವಲ್ಲ, ವಚನವನ್ನ ಅಳವಡಿಸಿಕೊಳ್ಳಬೇಕು. ಆಗ ಮಾತ್ರ ನಮ್ಮ ಜೀವನ ಸಾರ್ಥಕವಾಗುತ್ತೆ. ಹಾಗಾದ್ರೆ ಈ ವಚನ ರಚನೆಯಾಗಿದ್ದು ಹನ್ನೆರಡನೇ ಶತಮಾನದಲ್ಲಿ. ಹನ್ನೆರಡನೇ ಶತಮಾನದಲ್ಲಿ ರಚಿತವಾದಂತಹ ವಚನ ಸಾಹಿತ್ಯ ಮುಂದೆ ಬೆಳಕಿಗೆ ಬಂದಿದ್ದು ಡಾಕ್ಟರ್ ಪಗು ಅಳಕಟ್ಟಿರವರಿಂದ. ಅವ್ರ ಹೆಸರು ನೀವು ಕೇಳಿದಿರೋ ಏನೋ ಅಂತ ನನಗೆ ಗೊತ್ತಿಲ್ಲ, ಕೇಳಿರ್ಬೇಕು. ಸಾಮಾನ್ಯವಾಗಿ ತುಂಬಾ ಹಿರಿಯರು ಇಲ್ಲಿದ್ದೀರಿ, ಮಕ್ಕಳಿಗೆ ಗೊತ್ತಿರೋದಿಲ್ಲ, ಆದ್ರೆ ಹಿರಿಯರಿಗೆಲ್ಲರಿಗೂ ಗೊತ್ತಿರುತ್ತೆ. ಡಾಕ್ಟರ್ ಪಗು ಅಳಕಟ್ಟಿರವರನ್ನ ವಚನ ಪಿತಾಮಹ ಅಂತ ಕರಿತೀವಿ. ಅವರು ಏನ್ ಮಾಡಿದ್ರು ಅಂದ್ರೆ, ಈ ತಾಳೆಗರಿಯಲ್ಲಿ ಇದ್ದಂತಹ ವಚನಗಳನ್ನ ಅವ್ರು ಏನ್ ಮಾಡಿದ್ರು, ಪ್ರಿಂಟ್ ಮಾಡಿಸಿ ಮುದ್ರಣಗೊಳಿಸಿ ಪುಸ್ತಕದ ರೂಪದಲ್ಲಿ ಇವತ್ತು ನಾವು ಓದ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಕಾರಣಕರ್ತರು ಡಾಕ್ಟರ್ ಪಗು ಹಳಕಟ್ಟಿರವರು. ಅವರನ್ನ ನಾವು ವಚನ ಪಿತಾಮಹ ಅಂತ ಕರಿತೀವಿ. ಯಾರನ್ನ ವಚನ ಪಿತಾಮಹ ಅಂತ ಕರಿತೀವಿ ಮಕ್ಕಳೇ? ಡಾಕ್ಟರ್ ಪಗು ಹಳಕಟ್ಟಿ, ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿ ಅಂತ. ಆ ಅವರನ್ನ ನಾವು ವಚನ ಪಿತಾಮಹ ಅಂತ ಕರಿತೀವಿ. ಯಾಕಂದ್ರೆ ವಚನಗಳು ಹನ್ನೆರಡನೇ ಶತಮಾನ ಆದ್ಮೇಲೆ ಏನಾಗುತ್ತೆ, ಒಂದು ಕಲ್ಯಾಣ ಕ್ರಾಂತಿ ಆಗುತ್ತೆ. ಹಾಗೇನ್ ಮಾಡ್ತಾರೆ, ವಚನಗಳನ್ನೆಲ್ಲ ಸುಟ್ಟಾಕೋದಕ್ಕೆ ಪ್ರಯತ್ನ ಪಡ್ತಾರೆ. ಆಗ ಎಲ್ಲ ವಚನಕಾರರು ಇರ್ತಾರಲ್ಲ, ವಚನಕಾರರು ವಚನಕಾರ್ತಿಯರು, ಅವರೆಲ್ಲ ಏನ್ ಮಾಡ್ತಾರೆ, ಬೇರೆ ಬೇರೆ ಜಿಲ್ಲೆಗಳಿಗೆ ಬೇರೆ ಬೇರೆ ರಾಜ್ಯಗಳಿಗೆ ಹೊರಟೋಗ್ತಾರೆ. ಆಗ ಅವೆಲ್ಲ ವಚನಗಳು ಯಾವ್ದ್ರಲ್ಲಿರುತ್ತೆ ಅಂದ್ರೆ ತಾಳೆಗರಿಯಲ್ಲಿರುತ್ತೆ. ಆ ತಾಳೆಗರಿಯಲ್ಲಿರುವಂತಹ ವಚನವನ್ನ ಮುದ್ರಣಗೊಳಿಸಿದವರು ಯಾರು ಅಂದ್ರೆ ಡಾಕ್ಟರ್ ಪಗು ಹಳಕಟ್ಟಿರವರು. ಅವರನ್ನ ನಾವು ವಚನ ಪಿತಾಮಹ ಅಂತ ಕರಿತೀವಿ. ಅದರಿಂದಾಗಿ ನಾವು ಪ್ರತಿದಿನ ಡಾಕ್ಟರ್ ಪಗು ಹಳಕಟ್ಟಿರವರನ್ನ ಸ್ಮರಿಸಬೇಕು. ಹಾಗೆ ಈ ದಿನ ಒಂದು ಮುಖ್ಯವಾಗಿ ಒಂದು ಇನ್ನೊಂದು ವಿಷಯ.
ವಿಶೇಷವಾದ ದಿನ. ಯಾಕಂದ್ರೆ ಈ ಕರ್ನಾಟಕ ಒಂದು ರಾಜ್ಯಕ್ಕೆ ನಮಗೆ ಒಳ್ಳೆಯ ಒಬ್ರು ಪರಿಚಯವಾದಂತಹ ದಿನ ಇವತ್ತು, ಅವರನ್ನ ಕಳ್ಕೊಂಡಂತಹ ದಿನ ಕೂಡ. ಡಾಕ್ಟರ್ ಎಂ ಎಂ ಕಲಬುರ್ಗಿ ಅಂತ, ಡಾಕ್ಟರ್ ಮಡಿವಾಳಪ್ಪ ಮಲ್ಲೇಶಪ್ಪ ಮಡಿವಾಳಪ್ಪ ಕಲಬುರ್ಗಿ ಅಂತ ಅವರು ಹಿರಿಯ ವಿದ್ವಾಂಸರು, ಸ್ಕಾಲರ್ ಅಂತ ಹೇಳಿದಿರಲ್ವ ಇಂಗ್ಲಿಷಲ್ಲಿ, ಯಾ ಪಂಡಿತರು, ಅವ್ರನ್ನ ಕನ್ನಡದಲ್ಲಿ ವಿದ್ವಾಂಸರು ಅಂತ ಹೇಳ್ತಾರೆ. ಅವರು ಡಾಕ್ಟರ್ ಎಂ ಎಂ ಕಲಬುರ್ಗಿರವರು ಇವತ್ತು ಲಿಂಗೈಕ್ಯರಾದಂತಹ ದಿನ. ಈ ದಿನವನ್ನ ಇವತ್ತು ನಮ್ಮ ಶಿವಪ್ರಸಾದ್ ಸರ್ ಅವರು ಈ ದಿನ ನಮಗೆ ಒಂದು ಕಾರ್ಯಕ್ರಮವನ್ನ, ವಚನ ಗ್ರಾಮವನ್ನ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ನಮ್ಮ ಒಂದು ಸಂಸ್ಥೆಗೆ ಒಂದು ವಚನ ಗ್ರಾಮ ದತ್ತಿಯನ್ನ ಕೊಟ್ಟಿದ್ದಾರೆ. ಆ ಒಂದು ಕಾರಣದಿಂದ ಈ ಮಹಾಪುರುಷರನ್ನ ಸ್ಮರಿಸುವಂತಹ ಸದಾವಕಾಶ ನಮ್ಮ ಸಂಸ್ಥೆಗೂ ಕೂಡ ಲಭಿಸಿದೆ ಅಂತ ಹೇಳಿ ಈ ದಿನ ನಮ್ಮ ದತ್ತಿ ದಾಸೋಹಿಗಳು ಆದಂತಹ ಶಿವಪ್ರಸಾದ್ ಕುಟುಂಬದವರಿಗೆ, ದಯಾ ದಯಾನಂದ್ರವರಿಗೆ, ಅವರ ಶ್ರೀಮತಿಯಾದಂತಹ ಸೌಮ್ಯರವರಿಗೆ, ಕುಟುಂಬ ವರ್ಗದವರಿಗೆ ದೇವರು ಆಯುರಾರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ, ಇನ್ನಷ್ಟು ವಚನ ಸೇವೆಯನ್ನ ಮಾಡೋದಕ್ಕೆ ಅವ್ರಿಗೆ ಇನ್ನೂ ಶಕ್ತಿ ಕೊಡ್ಲಿ ಅಂತ. ಸರ್ಗೆ ಆಗ್ಲೇ ಎಪ್ಪತ್ತೊಂದು ವರ್ಷ ಅಂತೆ, ಆದ್ರೆ ನಿನ್ನೆ ರಾತ್ರಿ ಹನ್ನೊಂದುವರೆ ಕಾರ್ಯಕ್ರಮ ಮಾಡಿ ಮತ್ತೆ ಇವತ್ತು ಬೆಳಗ್ಗೆ ತಾಳವಾಡಿಗೆ ಹೋಗಿ ಕಾರ್ಯಕ್ರಮವನ್ನ ಮುಗಿಸ್ಕೊಂಡು ತಿರ್ಗಾ ಮತ್ತೆ ನಮ್ ಜೊತೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅಂದ್ರೆ ಅವರ ಜೀವನವನ್ನೇ ಅವ್ರು ಏನ್ ಮಾಡ್ಬಿಟ್ಟಿದ್ದಾರೆ, ವಚನ ಸಾಹಿತ್ಯಕ್ಕೆ ಮುಡಿಪಾಗಿಟ್ಬಿಟ್ಟಿದ್ದಾರೆ. ನೋಡಿ, ಅವತ್ತಿನ ಕಾಲದಲ್ಲಿ ಮಾತ್ರ ಅಲ್ಲ, ಇಂದಿನ ಕಾಲದಲ್ಲೂ ಕೂಡ ವಚನ ಸಾಹಿತ್ಯಕ್ಕೆ ತಮ್ಮ ತನು ಮನ ಧನವನ್ನ ಅರ್ಪಿಸುವಂತಹ ವ್ಯಕ್ತಿಗಳಿದ್ದಾರೆ. ಅದರಲ್ಲಿ ನಮ್ಮ ಶಿವಪ್ರಸಾದ್ ಸರ್ ಅವರು, ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಅವರ ಒಂದು ಕಾಯಕವನ್ನ ನಾವೆಲ್ಲರೂ ಸ್ಮರಿಸೋಣ. ದೇವರವ್ರಿಗೆ ಇನ್ನಷ್ಟು ಆಯಸ್ಸು, ಆರೋಗ್ಯ, ಶಕ್ತಿ ಕೊಡ್ಲಿ. ಈ ವಚನ ಸೇವೆಯನ್ನ, ಬಸವಣ್ಣನ ಸೇವೆಯನ್ನ ಮಾಡೋದಕ್ಕೆ ಅವ್ರ ದೇವರು ಅವರಿಗೆ ಸಾಕಷ್ಟು ಇನ್ನಷ್ಟು ಶಕ್ತಿ ಕೊಡ್ಲಿ ಅಂತ ನಾವು ಈ ಮೂಲಕ ಕೇಳಿಕೊಳ್ಳೋಣ. ಈಗಾಗಲೇ ನಾನು ಹೇಳಿದೆ, ಹನ್ನೆರಡನೇ ಶತಮಾನದಲ್ಲಿ ವಚನ ಸಾಹಿತ್ಯ ಬೆಳಕಿಗೆ ಬಂತು ಅಂತ ಹೇಳಿದೆ. ವಚನ ಸಾಹಿತ್ಯ ಬೆಳಕಿಗೆ ಬಂದ ಮೇಲೆ ಬಂದ ಮೇಲೆ ನಾವೆಲ್ಲ ಏನ್ ಮಾಡಿದ್ವಿ, ವಚನಗಳನ್ನ ಪುಸ್ತಕದಲ್ಲಿ ಓದ್ಕೊಳ್ತಾ ಬಂದ್ವಿ. ವಚನ ಸಾಹಿತ್ಯವನ್ನ ಅಪ್ಪಿಕೊಂಡು ಬೇರೆ ಬೇರೆ ರಾಜ್ಯದಿಂದ, ಬೇರೆ ಬೇರೆ ದೇಶದಿಂದ ಕೂಡ ತುಂಬಾ ಜನ ಬರ್ತಾರೆ. ಅದರಲ್ಲಿ ಕಾಶ್ಮೀರದಿಂದ ಮೋಳಿಗೆ ಮಾರಯ್ಯ, ಮೋಳಿಗೆ ಮಹಾದೇವಿ ಅಂತ ಬರ್ತಾರೆ. ಮಕ್ಕಳೇ, ನಿಮ್ಮೆಲ್ಲ ಪುಸ್ತಕದಲ್ಲಿ ವಚನಗಳಿದೆ, ಮೋಳಿಗೆ ಮಾರಯ್ಯನವರದು, ಮೋಳಿಗೆ ಮಹಾದೇವಿಯವರದು ಓದಿದ್ದೀರಾ ನೀವು? ನಿಕ್ಕಳಂಕ ಮಲ್ಲಿಕಾರ್ಜುನ ಅಂತ ಓದಿರ್ತೀರಿ ಅಲ್ವಾ ನೀವು? ಮೋಳಿಗೆ ಮಾರಯ್ಯನವರು ಅವರು ಕಾಶ್ಮೀರದಿಂದ ಬರ್ತಾರೆ. ಅವರು ಅರಸರಾಗಿರ್ತಾರೆ, ರಾಜ ಆಗಿರ್ತಾರೆ. ಆದ್ರೆ ಆ ರಾಜ ಹುದ್ದೆಯನ್ನ ಬಿಟ್ಟು ಅವ್ರು ಏನ್ ಮಾಡ್ತಾರೆ, ವಚನ ಸಾಹಿತ್ಯವನ್ನ ಹಪ್ಪಿಕೊಂಡು ಬಸವ ಕಲ್ಯಾಣಕ್ಕೆ ಬರ್ತಾರೆ. ಬಸವ ಕಲ್ಯಾಣ ಎಲ್ಲಿದೆ? ಬೀದರ್ ಜಿಲ್ಲೆಯಲ್ಲಿದೆ. ನಮ್ಮ ಕರ್ನಾಟಕದ ಬೀದರ್ ಜಿಲ್ಲೆಯಲ್ಲಿದೆ. ಅರ್ಥ ಆಯ್ತಾ? ನಮ್ಮ ಕರ್ನಾಟಕ ರಾಜ್ಯದ ಬೀದರ್ ಜಿಲ್ಲೆಯಲ್ಲಿ ಬಸವ ಕಲ್ಯಾಣ ಇದೆ. ಅಲ್ಲಿಗೆ ಬರ್ತಾರೆ. ಕಾಶ್ಮೀರ ಎಲ್ಲಿದೆ, ನಮ್ಮ ಬಸವ ಕಲ್ಯಾಣ ಎಲ್ಲಿದೆ ನೋಡಿ. ಗುಜರಾತ್ ಕೇಳಿದಿರಲ್ವಾ? ಗುಜರಾತ್ನಿಂದ ಆದಯ್ಯ ಅಂತ ಒಬ್ರು ಶರಣರು ಬರ್ತಾರೆ. ಇನ್ನು ಆಫ್ಘಾನಿಸ್ತಾನದಿಂದ ಮರುಳಶಂಕರ ದೇವರು ಬರ್ತಾರೆ. ಇನ್ನು ಆಂಧ್ರ ಪ್ರದೇಶದಿಂದ ಉರಿಲಿಂಗ ದೇವ, ಉರಿಲಿಂಗ ಪೆದ್ದಿಯನವರು ಬರ್ತಾರೆ. ಮಹಾರಾಷ್ಟ್ರದಿಂದ ಸಿದ್ದರಾಮೇಶ್ವರರು ಬರ್ತಾರೆ. ತಮಿಳುನಾಡಿನಿಂದ ಮಾದಾರ ಚೆನ್ನಯ್ಯನವರು ಬರ್ತಾರೆ. ಇನ್ನು ಶಿವಮೊಗ್ಗದಿಂದ ನಮ್ಗೆ ಯಾರು ಬರ್ತಾರೆ ಅಂದ್ರೆ ಅಲ್ಲಮ ಪ್ರಭು ಬರ್ತಾರೆ, ಅಕ್ಕ ಮಹಾದೇವಿ ಬರ್ತಾರೆ. ಹೀಗೆ ಬೇರೆ ಬೇರೆ ಕಡೆಯಿಂದ ಜನರು ಆ ವಚನ ಸಾಹಿತ್ಯಕ್ಕೆ ಆಕರ್ಷಣೆಗೊಂಡು ಬರ್ತಾರೆ. ಅಂದ್ರೆ ಆ ವಚನ ಸಾಹಿತ್ಯದಲ್ಲಿ ಬಹಳಷ್ಟು ಮೌಲ್ಯವಿದೆ. ಇವತ್ತು ನೋಡಿ, ನಾನು ಬಂದಷ್ಟೇ ನೀವು ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ವಚನವನ್ನ ರಾಗವಾಗಿ ಹೇಳೋದನ್ನ ಕಲ್ತು ಬಿಟ್ರಿ. ಇವತ್ತು ಒಂದು ವಚನ, ಎರಡು ವಚನವನ್ನ ಕಲ್ತಿದ್ದೀರಿ ಅಲ್ವಾ? ಇವತ್ತು ನಾವು ಪುಸ್ತಕದಲ್ಲಿ ಕೊಟ್ಟಿದೀವಲ್ವಾ, ಸಾಕಷ್ಟು ವಚನಗಳಿದೆ. ಆ ವಚನಗಳನ್ನೆಲ್ಲ ರಾಗವಾಗಿ ಕಲ್ತ್ಕೊಂಡು ಅದನ್ನು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಏನಾಗುತ್ತೆ? ನಿಮ್ಮ ಜೀವನ ಸಾಕ್ಷಾತ್ಕಾರವಾಗತ್ತೆ ಅಲ್ವಾ? ಮೊದಲು ಬಸವ ಜಯಂತಿ, ಇವತ್ತು ನಾವೆಲ್ಲರೂ ಬಸವಣ್ಣನವರನ್ನ ಸ್ಮರಿಸ್ತಾ ಇದ್ದೀವಿ, ಬಸವ ಜಯಂತಿಯನ್ನ ಆಚರಿಸ್ತಿದ್ವಿ ಅಂದ್ರೆ ಮೊದಲು ನಮ್ಮ ಬಸವ ಜಯಂತಿಯನ್ನ ಆಚರಣೆಗೆ ತಂದವರು ಹರ್ಡೇಕರ್ ಮಂಜಪ್ಪ ಅಂತ. ಅವರನ್ನ ಕರ್ನಾಟಕದ ಗಾಂಧಿ ಅಂತ ಕರೀತಾರೆ. ಹರ್ಡೇಕರ್ ಮಂಜಪ್ಪ ಹಾಗೂ ಮೃತ್ಯುಂಜಯ ಸ್ವಾಮಿಯನ್ನವರು ದಾವಣಗೆರೆಯಲ್ಲಿ ಪ್ರಥಮವಾಗಿ ಬಸವ ಜಯಂತಿಯನ್ನ ಆಚರಣೆಗೆ ತರ್ತಾರೆ. ಆ ಅದರ ನಂತರವೇ ಇವತ್ತು ನಾವೆಲ್ಲರೂ ಪ್ರತಿ ವರ್ಷ ಬಸವಣ್ಣನವರನ್ನ ಸ್ಮರಣೆ ಮಾಡ್ತಾ ಹೋಗ್ತಾ ಇದೀವಿ. ಇನ್ನು ನಾನು ಕಲಬುರ್ಗಿ ಅವರ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ಹೇಳ್ತೀನಿ. ಅವರು ಸಾಕಷ್ಟು ಸೇವೆಯನ್ನ ಮಾಡಿದ್ದಾರೆ. ಇವರು ಹುಟ್ಟಿದ್ದು ಇಪ್ಪತ್ತೆಂಟು ಹನ್ನೊಂದು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಗುಬ್ಬೇವಾಡ, ಅಂದ್ರೆ ಸಿಂದಗಿ ತಾಲೂಕಿನ ವಿಜಯಪುರ ಜಿಲ್ಲೆ. ನಿಮ್ಗೆಲ್ಲರಿಗೂ ಬಿಜಾಪುರ ಅಂದ್ರೆ ಗೊತ್ತಾಗುತ್ತೆ. ಇವತ್ತು ಅದನ್ನ ಮರುನಾಮಕರಣ ಮಾಡಿದ್ದಾರೆ, ಏನಂತ? ವಿಜಯಪುರ ಅಂತ. ವಿಜಯಪುರ ಜಿಲ್ಲೆಯವರು ನಮ್ಮ ಎಂ ಎಂ ಕಲಬುರ್ಗಿ ಅವರು. ಇವರು ಮುಂದೆ ಏನ್ ಮಾಡ್ತಾರೆ ಅಂತಂದ್ರೆ ಲೇಖಕರಾಗ್ತಾರೆ, ಸಂಶೋಧಕರಾಗ್ತಾರೆ, ಪ್ರಾಧ್ಯಾಪಕರಾಗ್ತಾರೆ. ಮುಂದೆ ಒಂದು ದೊಡ್ಡ ಹುದ್ದೆಯನ್ನ ಅಲಂಕರಿಸ್ತಾರೆ, ಅದೇ ಉಪಕುಲಪತಿಯಾಗಿ. ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯ ಅಂತ ಕೇಳಿದಿರಲ್ವಾ? ಹಂಪಿಯಲ್ಲಿದೆ, ವಿಜಯನಗರ ಜಿಲ್ಲೆಯಲ್ಲಿದೆ. ಅಲ್ಲಿ ಅವರು ಉಪಕುಲಪತಿಯಾಗಿ ಮೂರು ವರ್ಷ ಕಾಲ ಏನ್ ಮಾಡ್ತಾರೆ, ಸೇವೆಯನ್ನ ಸಲ್ಲಿಸ್ತಾರೆ. ವಚನ ಸಾಹಿತ್ಯವನ್ನ ಸಾಕಷ್ಟು ಬೆಳಕಿಗೆ ತರ್ತಾರೆ. ವಚನ ಸಾಹಿತ್ಯದಲ್ಲಿ ಸಾಕಷ್ಟು ಸಂಶೋಧನೆಯನ್ನ ಮಾಡ್ತಾರೆ. ಇಂದು ನಮ್ಮ ಕರ್ನಾಟಕ ಸರ್ಕಾರ ತಂದಿರುವಂತಹ ವಚನ ಸಂಪುಟದಲ್ಲಿ ಮುಖ್ಯ ಸಂಪಾದಕರಾಗಿ ಅವರು ಸೇವೆಯನ್ನ ಸಲ್ಲಿಸಿದ್ರು. ಇಂತಹ ಒಳ್ಳೆಯ ಪುರುಷರು, ಅವರಿಗೆ ಸಾಕಷ್ಟು ಪ್ರಶಸ್ತಿಗಳು ಕೂಡ ಲಭಿಸಿ ಬಂದಿದೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಆಗಿರ್ಬೋದು, ಜನಪದ ಪ್ರಶಸ್ತಿ ಆಗಿರ್ಬೋದು, ಯಕ್ಷಗಾನ ಪ್ರಶಸ್ತಿ ಆಗಿರ್ಬೋದು, ನಾಡೋಜ ಪ್ರಶಸ್ತಿ ಆಗಿರ್ಬೋದು, ಬಸವ ಪುರಸ್ಕಾರ ಆಗಿರ್ಬೋದು, ಹೀಗೆ ಹಲವು ಹತ್ತಾರು ಪ್ರಶಸ್ತಿಗಳು ಅವರನ್ನ ಹುಡ್ಕೊಂಡು ಬಂದಿದೆ. ಅಂದ್ರೆ ಅವರು ಸಲ್ಲಿಸಿರುವ ಸಮಾಜಕ್ಕೆ ಸಲ್ಲಿಸಿರುವಂತಹ ಸೇವೆಗೆ ಅವರಿಗೆ ಇಂತಹ ಪ್ರಶಸ್ತಿಗಳು ಬಂದಿದೆ. ಅವರಿಗೆ ಸಾಹಿತ್ಯ, ಶಾಸನ, ಜಾನಪದ, ನಾಮವಿಜ್ಞಾನ, ಗ್ರಂಥ ಸಂಪಾದನೆ, ಹಸ್ತಪ್ರತಿ ಶಾಸ್ತ್ರ ಮೊದಲಾದ ಕ್ಷೇತ್ರಗಳಲ್ಲಿ ಅವರು ಸಾಧನೆಯನ್ನ ಮಾಡಿದ್ದಾರೆ. ಸೃಜನಶೀಲ ಸಾಹಿತ್ಯದಲ್ಲೂ ಕೂಡ ಆಸಕ್ತಿ ಉಳ್ಳವರಾಗಿ ಕಲಬುರಗಿಯಲ್ಲಿ ಅವರು ಎರಡು ನಾಟಕಗಳನ್ನ, ಒಂದು ಕವನ ಸಂಕಲನವನ್ನ ಕೂಡ ಪ್ರಕಟಿಸಿದ್ರು ನಮ್ಮ ಎಂ ಎಂ ಕಲಬುರ್ಗಿರವರು. ಇವರು ನಿವೃತ್ತಿಯ ನಂತರವೂ ಕೂಡ ಮನೆಯಲ್ಲಿ ಸುಮ್ಮನೆ ಕೂತ್ಕೊಳ್ಳಿಲ್ಲ, ಅವರು ಸಂಶೋಧನಾ ಚಟುವಟಿಕೆಗಳನ್ನ ಮುಂದುವರಿಸ್ತಾ ಬಂದ್ರು. ಹೀಗೆ ಹಲವು ಹತ್ತಾರು ಕೆಲಸಗಳನ್ನ ಮಾಡಿರುವಂತಹ ಇಂತಹ ಮಹಾಪುರುಷರನ್ನ ನಾವೆಲ್ಲರೂ ಸ್ಮರಿಸಬೇಕು ಅನ್ನೋ ಕಾರಣಕ್ಕೆ ನಮ್ಮ ಶಿವಪ್ರಸಾದ್ ಸರ್ ಅವರು ಈ ದಿನ ಎಂ ಎಂ ಕಲಬುರ್ಗಿರವರು ಲಿಂಗೈಕ್ಯರಾದಂತಹ ದಿನವನ್ನ ಈ ದಿನ ಇವತ್ತು ಅವರು ಒಂದು ವಚನ ಗ್ರಾಮ ಕಾರ್ಯಕ್ರಮವನ್ನ ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಬಂಧುಗಳೇ, ನಾನು ಹೇಳೋದು ಅಷ್ಟೇ, ಒಂದೇ ಮಾತು. ನಮ್ಮ ತನು ಮನ ಕಾ ಶುದ್ಧ ಮಾಡ್ಕೋಬೇಕು ಅಂತಂದ್ರೆ ತನು ಮನ ಮತ್ತೆ ಭಾವ. ತನುವನ್ನ ಶುದ್ಧ ಮಾಡ್ಕೋಬೇಕಂದ್ರೆ ಪ್ರತಿದಿನ ನಾವು ಕಾಯಕವನ್ನ ಮಾಡಬೇಕು. ಎಂತಹ ಕಾಯಕವನ್ನ ಮಾಡ್ಬೇಕು ಅಂದ್ರೆ ಪ್ರಾಮಾಣಿಕ ಕಾಯಕವನ್ನ ಮಾಡ್ಬೇಕು. ಮನ ಶುದ್ಧಿ ಮಾಡ್ಕೋಬೇಕು ಅಂದ್ರೆ ಏನ್ ಮಾಡ್ಬೇಕು? ಇಷ್ಟಲಿಂಗ ಪೂಜೆಯನ್ನ ಮಾಡ್ಬೇಕು. ಏನ್ ಮಾಡ್ಬೇಕು?
ಇಷ್ಟಲಿಂಗ ಪೂಜೆ.
ನೀವೆಲ್ಲರೂ ಕೂಡ ಲಿಂಗವನ್ನ ಧಾರಣೆ ಮಾಡ್ಕೋಬೇಕು, ಲಿಂಗಧಾರಿ ಆಗ್ಬೇಕು. ಲಿಂಗಧಾರಿ ಆದವರು ಮಾತ್ರ ಲಿಂಗಾಯತರು. ಅರ್ಥ ಆಯ್ತಾ? ಲಿಂಗಧಾರಿಯಾಗಿ ನೀವೇನ್ ಮಾಡ್ಬೇಕು? ಲಿಂಗ ಇಷ್ಟಲಿಂಗವನ್ನ ಪೂಜೆ ಮಾಡಿದ್ರೆ ಸಾಕು, ಮತ್ಯಾವ ದೇವರನ್ನು ನೀವು ಪೂಜೆ ಮಾಡುವ ಅವಶ್ಯಕತೆ ಇಲ್ಲ. ಇಷ್ಟಲಿಂಗ ಪೂಜೆ ಮಾಡಿದ್ರೆ ನಿಮಗೆಲ್ಲ ಏನೇನ್ ಬೇಕು ಆ ಪರಮಾತ್ಮ ಎಲ್ಲವನ್ನ ಕರುಣಿಸ್ತಾನೆ. ಆದ್ರಿಂದಾಗಿ ಮನಸ್ಸು ಶುದ್ಧಿಗೋಸ್ಕರ ಏನ್ ಮಾಡ್ಬೇಕು? ಇಷ್ಟಲಿಂಗ ಪೂಜೆಯನ್ನ ಮಾಡ್ಬೇಕು. ಹಾಗಾದ್ರೆ ಭಾವಶುದ್ಧಿಗೋಸ್ಕರ ಏನ್ ಮಾಡ್ಬೇಕು ಅಂದ್ರೆ ದಾಸೋಹವನ್ನ ಮಾಡ್ಬೇಕು. ಈ ದಿನ ನೋಡಿ ದಾಸೋಹವನ್ನ ಕೂಡ ಈ ಕಾರ್ಯಕ್ರಮದಲ್ಲಿ ಏರ್ಪಡಿಸಿದ್ದಾರೆ. ಇವತ್ತು ತನುಶುದ್ಧಿ ಆಗ್ತಿದೆ, ಮನಶುದ್ಧಿ ಆಗ್ತಾ ಇದೆ, ಭಾವಶುದ್ಧಿ ಆಗ್ತಿದೆ. ಈ ತನು ಮನ ಭಾವಶುದ್ಧಿ ಆದ್ರೆ ನಾವು ಪರಮಾತ್ಮನಿಗೆ ಬಹಳ ಹತ್ತಿರವಾಗ್ತೀವಿ ಅಂತ ಹೇಳ್ತಾ ನೀವೆಲ್ಲರೂ ವಚನಗಳನ್ನ ಓದಿ ವಚನದಲ್ಲಿರುವಂತಹ ಆ ಮೌಲ್ಯಗಳನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಿ ಅಂತ ಹೇಳ್ತಾ ಅಂಬಿಗರ ಚೌಡಯ್ಯನವರ ಒಂದು ವಚನ ನನಗೆ ನೆನಪಿಗೆ ಬರುತ್ತೆ. ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಎಂಡಿರ ಚಿಂತೆ, ಎಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಮರ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಯಲ್ಲಿಪ್ಪವರ ಕಂಡೆ ಶಿವ ಚಿಂತೆಯಲ್ಲಿಪ್ಪವರ ಒಬ್ಬರನ್ನು ಕಾಣೆನೆಂದಾತ ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣನು ಅಂತ ಹೇಳ್ತಾರೆ. ಆದ್ರೆ ಇವತ್ತು ನಾವು ವಚನ ಗ್ರಾಮ ಕಾರ್ಯಕ್ರಮ ಮಾಡಿಕೊಂಡು ಎಲ್ಲರ ಮನೆಗೂ ಹೋಗಿ ವಚನ ಪುಸ್ತಕಗಳನ್ನ ಕೊಟ್ಟು ಆರೂವರೆ ಏಳು ಗಂಟೆ ಅಷ್ಟೊತ್ತಿಗೆ ಬಸವೇಶ್ವರ ದೇವಸ್ಥಾನ ಆವರಣದಲ್ಲಿ ನೀವೆಲ್ಲರೂ ಬರಬೇಕು. ಇವತ್ತು ನಾವೊಂದು ಆ ಒಂದು ಕಾರ್ಯಕ್ರಮವನ್ನ ಇಲ್ಲಿ ಮಾಡ್ತಿದೀವಿ ಅಂತ ಹೇಳಿದಾಗ ನೀವೆಲ್ಲರೂ ಇಷ್ಟು ಜನ ಇಲ್ಲಿ ಭಾಗವಹಿಸಿದ್ದೀರಿ, ಇವತ್ತೆಲ್ಲರೂ ಉಪಸ್ಥಿತರಿದ್ದೀರಿ ಅಂದ್ರೆ ನೀವೆಲ್ಲರೂ ಶಿವಭಕ್ತರು, ನೀವೆಲ್ಲರೂ ಶಿವನ ಕೃಪೆಗೆ ಪಾತ್ರರಾಗಿದ್ದೀರಿ. ಅದ ಆದ್ದರಿಂದ ಅಂಬಿಗರ ಚೌಡಯ್ಯನವರ ಈ ವಚನವನ್ನು ಸುಳ್ಳು ಮಾಡ್ತಿದ್ದೀರಿ. ಶಿವಚಿಂತೆ ಮಾಡುವವರು ಕೂಡ ಮೂಡ್ಲಪುರ ಗ್ರಾಮದಲ್ಲಿದ್ದಾರೆ. ಮಕ್ಕಳಾಗಿರ್ಬೋದು, ಶರಣೆಯರಾಗಿರ್ಬೋದು, ಶರಣರಾಗಿರ್ಬೋದು, ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮವನ್ನ ಕಣ್ತುಂಬಿಕೊಳ್ಳುತ್ತಿದ್ದೀರಿ ಅಂತಂದ್ರೆ ನೀವೆಲ್ಲರೂ ಶಿವಭಕ್ತರು ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗ್ಲಿ ಅಂತ ಹೇಳ್ತಾ ನಾನು ಒಂದೆರಡು ಮಾತುಗಳಿಗೆ ವಿರಾಮವನ್ನು ಹೇಳ್ತಿದ್ದೀನಿ. ಜೈ ಬಸವ, ಜೈ ಶರಣ.